Hi friends, ನಾನಿವತ್ತು ತುಪ್ರಿಕಾಯಿ ಬಜ್ಜಿ ಮತ್ತು ಮಿರ್ಚಿ ಬಜ್ಜಿ ಮಾಡ್ತಿದ್ದೀನಿ. ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಸಪೋರ್ಟ್ ಮಾಡಿ. ನಾನಿಲ್ಲಿ 3-4 ತೆಪ್ರಿಕಾಯಿ ತೊಗೊಂಡಿದ್ದೀನಿ, ತೊಳೆದಿಟ್ಕೊಂಡಿದ್ದೀನಿ. ಮತ್ತು ಮಿರ್ಚಿ ಬಜ್ಜಿಗಂತಲೇ ಮೆಣಸಿನ್ಕಾಯಿ ಬರುತ್ತಲ್ಲ ಅಂಥದ್ದು ತೊಗೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ತುಪ್ರಿಕಾಯಿನ ಕಟ್ ಮಾಡ್ತಾಯಿದ್ದೀನಿ. ಸಣ್ಣ ಸಣ್ಣದಾಗಿ ನಾವು ಹೆಂಗೆ ಪಲ್ಯಗೆ ಕಟ್ ಮಾಡ್ತೀವಲ್ಲ ಅದೇ ಥರನೇ ಕಟ್ ಮಾಡ್ಕೊತಾ ಇದ್ದೀನಿ. ನಮ್ಮ ಮಮ್ಮಿಗೆ ಈ ಥರ ಕಟ್ ಮಾಡಿ ಮಾಡಿದ್ರೇ ಇಷ್ಟ. ಉದ್ದುದ್ದಕ್ಕೂ ಕಟ್ ಮಾಡಿ ಮಾಡ್ಬೋದು, ಮತ್ತು ಅಗಲನೂ ಕಟ್ ಮಾಡಿ ಮಾಡ್ಬೋದು, ಅದನ್ನು ಟೇಸ್ಟ್ ಆಗುತ್ತೆ. ಮೆಣ್ಸಿನ್ಕಾಯಿನ ನೋಡಿ ನಾನು ಮಿಡಲ್ ಸೀಳಿ ಇಟ್ಕೋತಾ ಇದ್ದೀನಿ, ಉಪ್ಪು ಹಾಕಿ ಇಟ್ಕೋತಿದ್ದೀನಿ. ಅದಕ್ಕೆ ಜೀರಿಗೆ ಮತ್ತು ಉಪ್ಪು ಮಿಕ್ಸರ್ ಮಾಡಿ ಹಾಕಬೇಕು. ನಾನು ಅರ್ಜೆಂಟ್ಗೆ ಬರೀ ಉಪ್ಪು ಹಾಕ್ಕೊಂಡ್ಬಿಟ್ಟೆ. ನಾನಿಲ್ಲಿ ಎಣ್ಣೆ ಕಾಯ್ಸೋಕ್ಕಿಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಎಣ್ಣೆ ಕಾಯ್ಸೋಕ್ಕಿಟ್ಟು ಆಮೇಲೆ ನಾನು ತುಪ್ರಿಕಾಯಿಗೆ ಸ್ವಲ್ಪ ಉಪ್ಪು ಮತ್ತು ಖಾರ ಹಾಕಿ ಕಲಿಸ್ಕೊತೀನಿ. ಅಂದರೆ ಕಾಯಿಗೇ ಉಪ್ಪು ಖಾರ ಹಾಕ್ತೀನಿ, ಯಾಕಂದರೆ ಅದು ಸ್ವಲ್ಪ ರುಚಿ ಹಿಡ್ಕೊಳ್ಳಿ ಅಂತ. ಇಲ್ಲಾಂದರೆ ಮೇಲ್ಗಡೆ ಉಪ್ಪು ಖಾರ ಆಗುತ್ತೆ, ಅದು ಇದಕ್ಕೆ ಇರಲ್ಲ, ಆ ಕಾಯಿಗೆ ಹತ್ತಲ್ಲ ಅಂತೇಳ್ಬಿಟ್ಟು ನಾನು ಹೀಗೆ ಮಾಡೋದು. ಈ ಥರ ಮಾಡಿ ನೋಡಿ, ಟೇಸ್ಟಿ ಭಾರಿ ಆಗಿರುತ್ತೆ, ಕ್ರಿಸ್ಪಿಯಾಗಿಯೂ ಬರುತ್ತೆ. ಮತ್ತು ಇದಕ್ಕೆ ನಾವು ಸ್ವಲ್ಪ ಸೋಡಾ ಪುಡಿ ಹಾಕಿಬಿಟ್ಟು ಕಲಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಹದ ಮಾಡ್ಕೋಬೇಕು. ಅಂದರೆ ಒಂದು ಭಾಳ ಅಳಸು ಆಗಬಾರ್ದು, ಭಾಳ ಗಟ್ಟಿನೂ ಆಗಬಾರ್ದು. ಭಾಳ ಗಟ್ಟಿ ಆದರೆ ಬಿರುಸಾಗುತ್ತೆ, ಭಾಳ ಅಳಸಾದರೆ ಹಾಕೋಕೆ ಬರೋಲ್ಲ. ಮೀಡಿಯಮ್ ಆಗಿ ಇದ್ದರೆ ಸಾಕಾಗುತ್ತೆ. ನಾನು ಈಗ ಮಿರ್ಚಿ ಬಜ್ಜಿಗೆ ರೆಡಿ ಮಾಡ್ಕೊತಿದ್ದೀನಿ. ನಮ್ಮ ಮನೇಲಿ 4 ಜನ ಇರೋದ್ರಿಂದ ಸ್ವಲ್ಪ ನಾನು ಮಾಡೋದು. ಇಲ್ಲಿ ನೋಡಿ ಫ್ರೆಂಡ್ಸ್, ಅರಿಶಿನ ಅದಕ್ಕೆ ಮತ್ತು ಖಾರ, ಸ್ವಲ್ಪ ಉಪ್ಪು ಮತ್ತು ಒಂದಿಷ್ಟು ಚಿಟಿಕೆ ಸೋಡಾ ಪುಡಿ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ಗಂಟಿಲ್ಲಾರ್ದಂಗೆ ಕಲಿಸ್ಕೋಬೇಕು. ಚೆನ್ನಾಗಿ ಕಲಿಸ್ಬೇಕು ಫ್ರೆಂಡ್ಸ್. ಬಜ್ಜಿ ಹದ ಬರೋವರೆಗೂ ಕಲಿಸ್ಬೇಕು. ನಿಮ್ಗೆ ಬಜ್ಜಿ ಹದ ಗೊತ್ತೇ ಇರುತ್ತೆ ಎಲ್ಲರಿಗೂ. ಅಂದರೆ ನೋಡಿ ಈ ಥರ ಆದರೆ ಸಾಕಾಗುತ್ತೆ ಫ್ರೆಂಡ್ಸ್. ಈಗ ನಾನು ಇದನ್ನು ಬಜ್ಜಿ ಬಿಡ್ತಿದ್ದೀನಿ, ಇದ್ರದ್ದು ತುಪ್ರಿಕಾಯಿ ಬಜ್ಜಿ ಬಿಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ಹೇಗಾಗಿದೆ ಅಂತ. ಈ ಥರ ಆದರೆ ಸಾಕು ಫ್ರೆಂಡ್ಸ್. ಮಿರ್ಚಿ ಬಜ್ಜಿನೂ ಸಖತ್ತಾಗಿ ಬಂದಿತ್ತು, ಸಖತ್ತಾಗಿ ಬಂದಿತ್ತು. ನೋಡಿ ಈ ಥರ ಬರುತ್ತೆ. ಈ ಥರ ಸ್ವಲ್ಪ ಬಿಟ್ಬಿಟ್ಟು ಹಾಕಬೇಕು. ಕ್ರಿಸ್ಪಿಯಾಗಿ ಬಂದಿತ್ತು ಫ್ರೆಂಡ್ಸ್. ನೀವು ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ ಫ್ರೆಂಡ್ಸ್. ಪ್ಲೀಸ್ ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕು. ಕಾಮೆಂಟ್ ಸೆಕ್ಷನಲ್ಲಿ ಹೇಗಿದೆ ಅಂತ ಹೇಳಿ ನೀವು ಟ್ರೈ ಮಾಡಿ.
Bye friends, thanks for watching. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಿ ಅವರಿಗೆಲ್ಲ thank you, ತುಂಬ ಧನ್ಯವಾದಗಳು. ಈ ಥರ ಆದರೆ ಸಾಕು ನೋಡಿ ಫ್ರೆಂಡ್ಸ್. ನೋಡಿ ಎಷ್ಟು ಮೆತ್ತಗಿದೆ. Bye friends.